ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಾತೀತಂ ತದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಅರವತ್ತೊಂಬತ್ತನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ರೆಗ್ಯುಲರ್ ವ್ಯೂವರ್ಸ್ ಎಲ್ಲ ಕೇಳಿದ್ದಾರೆ ನೋಡಿ, ಇಲ್ಲಿದೆ ಬಾಬಾ ಕಾಯ್ತಾ ಇದ್ದಾರೆ ಆನ್ಸರ್ ಮಾಡೋಕ್ಕೆ. ಉಂಗುರದ ಬಗ್ಗೆ ಹೇಳೋಣ, ಖಂಡಿತವಾಗಿ ಹೇಳ್ತೀನಿ. ಡೇಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಖಪರ್ಡೆ ಡೈರಿಗೆ. ಡೇಟ್ ಕೊಡೋಕ್ಕಾಗಲ್ಲ, ಕಾರ್ಪೊರೇಟ್ ಕೆಲಸದಲ್ಲೂ ಇರೋದ್ರಿಂದ ಸಮಯ ಮಾಡಿಕೊಂಡು ನನ್ನ ಒಂದು ಸಣ್ಣ ಸಮಯದಲ್ಲಿ ನಿಮಗೆ ಉತ್ತರಿಸ್ತಾ ಇದ್ದೀನಿ ಸ್ನೇಹಿತರೆ. ಬಟ್ ಸಂಪರ್ಕದಲ್ಲಿ ಇರೋಣ. ನಾನು ಆಗಲೇ ಹೇಳಿದಂತೆ ಗುರೂಜಿ ಅನ್ಬೇಡಿ, ಗುರೂಜಿ ಅಲ್ಲ ನಾನು, ಉಮೇಶ್ ಅಣ್ಣ ಅಂತನ್ನಿ. ಇಲ್ಲಿ ಯಾವುದೇ ಸಬ್ಸ್ಕ್ರೈಬರು, ಲೈಕು, ಮೊನಿಟೈಸೇಷನ್ಗೆ ಅವಕಾಶ ಇಲ್ಲ. ತನ್ಮೂಲಕ ಸಣ್ಣ ಸಾಯ ಸೇವೆ ಅಂತ ಅಂದ್ಕೊಂಡು ಈ ಕಾರ್ಯವನ್ನು ಆರಂಭಿಸಿ ಇವತ್ತಿಗೆ ಒಂದು ವರ್ಷ ನಾಲ್ಕು ತಿಂಗಳಾಯಿತು. ಒಂದೂವರೆ ವರ್ಷದಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಶುರು ಮಾಡೋಣ. ಯಾರ್ಯಾರು ಕೇಳಿದ್ದಾರೆ? ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಕೇಳಿದ್ದಾರೆ. ಯಶವಂತ್ ಅವ್ರು ಕೇಳಿದ್ದಾರೆ ಶಿರಾದಿಂದ. ನೆಕ್ಸ್ಟ್ ಕೊಟ್ರಮ್ಮ, ಸವಿತಾ, ರಕ್ಷಿತಾ, ಮುನಿಯಪ್ಪ ಹೊಸಪೇಟೆಯಿಂದ ಕೇಳಿದ್ದಾರೆ. ತೇಜಸ್, ಕಿರಣ್ ಹಳಿಯಾಳದಿಂದ ಉಮೇಶ್ ಕೇಳಿದ್ದಾನೆ, ಬಂಟ್ವಾಳ ಉಮೇಶ್ ಕೇಳಿದ್ದಾರೆ, ನಾಗರಾಜ್ ಕೇಳಿದ್ದಾರೆ. ನೆಕ್ಸ್ಟ್ ಸಂತೋಷ್ ಹರಿಕಾಂತ ಅವರು ಕೇಳಿದ್ದಾರೆ, ಸಮನ್ವಿತಾ ಕೇಳಿದಾಳೆ ಮತ್ತು ತೇಜಸ್ ಕೇಳಿದ್ದಾರೆ. ಶುರು ಮಾಡೋಣ. ಕೊಟ್ರಮ್ಮ, ಹೇಗಿದೆ ಕೊಟ್ಟೂರವರು? ಸೊ ಲಾಸ್ಟ್ ವೀಕ್ ನಿಮ್ಮ ಹೆಸರನ್ನು ಹೇಳಿ ನಿಮ್ಮ ಒಂದು ಪ್ರಶ್ನೆ ಉತ್ತರ ಹೇಳಲಿಲ್ಲ ನಾನು. ಸೊ ದಯಮಾಡಿ ಕ್ಷಮಿಸಿ ಕೊಟ್ರಮ್ಮ. ಪಾಪ ಆದರೂ ಕೂಡ ಏನು ತಿಳ್ಕೊಳ್ಳೋ ಪರವಾಗಿಲ್ಲ ಬಿಡಿ ಅಣ್ಣ ಅಂತ ನೂರ ಹನ್ನೊಂದು ಕೇಳಿದಾರ ಕೊಟ್ರಮ್ಮರೇ. ಬಾಬಾ ಏನು ಹೇಳ್ತಾ ಇದ್ದಾರೆ ನೂರ ಹನ್ನೊಂದಕ್ಕೆ ನೋಡೋಣ. You will be in the company of saintly persons. You will realise your mistakes. You will get happiness from the mother. ಆಮೇಲೆ due to the blessings of Shri Sai Baba there will be happiness everywhere. Donate food ಅಂತ ಬರ್ತಾ ಇದೆ. ನಿಮ್ಮ ತಾಯಿ ಆಶೀರ್ವಾದದಿಂದ ನೀವು ಸುಖವಾಗಿರ್ತೀರಿ ಅಂತ ಬರ್ತಾ ಇದೆ. ನೀವು ಸಂತರ ಸಂಘವನ್ನು ಮಾಡ್ತೀರಿ. ಆಮೇಲೆ ಸಾಯಿಯ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇದೆ, ನೀವು ಊಟವನ್ನು ಕೊಡಿ ಅಂತ ಬರ್ತಾ ಇದೆ. ಯಶವಂತ್ ಶಿರಾ, ಯಶವಂತ್ ಅವರು ಮುನ್ನೂರ ನಲವತ್ತೊಂದು ಕೇಳಿದ್ದಾರೆ. ಶಿರಾ ಬೆಂಗಳೂರು ಹತ್ರನೇ ಇದೆ, ಕುಮ್ ತುಮಕೂರು ಹೋಗ್ತಾ ದಾರಿಲಿ. ಶಿರಾಯಿಂದ ಸವಿತಮ್ಮ ಅವರು ಫೋನ್ ಮಾಡ್ತಾ ಇರ್ತಾರೆ ಬನ್ನಿ ಅಣ್ಣ ಅಂತ. ಇಷ್ಟರಲ್ಲೇ ಹೋಗ್ಬೇಕು, ನಲ್ಲಿ ಹೋಗ್ ಹೋಗೋದಿದೆ, ಹೋಗ್ತೀನಿ. ತ್ರೀ ಫಾರ್ಟಿ ಒನ್ ಯಶವಂತ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ? Have patience, you will get success after overcoming the calamity. ತಾಳ್ಮೆ ಎಂಬುದು ದೊಡ್ಡದು ತಪಸ್ಸು ಅಲ್ವಾ? ತಪಸ್ಸು ಮಾಡಿರಿ ನೀವು, ಆಗ ನಿಮಗೆ ಸಕ್ಸಸ್ ಖಂಡಿತ ಸಿಗುತ್ತೆ. ಕೆಲವು ತಾಳ್ಮೆ ಇಟ್ಕೊಂಬಕ್ಕೂ ತಾಳ್ಮೆ ಇರಲ್ಲ. ಏನ್ರಿ ತಾಳ್ಮೆ ಇಟ್ಕೊಂಡ್ರೆ ಮುದುಕ ಆಗ್ಬಿಡ್ತೀವಿ ಅಂತಾರೆ. ನಮ್ಮ ಕೆಲಸ ಆಗ್ಬೇಕಾದ್ರೆ ಕಾಯಲೇಬೇಕು ಅಲ್ವಾ? ಅದಕ್ಕೋಸ್ಕರ ಯಶವಂತ್ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಜ್ಯೋತಿ ಐದುನೂರ ಹದಿನೈದು ಕೇಳಿದ್ದಾರೆ. ಅವ್ರಿಗೇನು ಎನಿಮೀಸ್ ಇದ್ದಾರಂತೆ. ಎನಿಮೀಸ್ ಯಾವಾಗ ನಿರ್ಮೂಲ ಆಗ್ತಾರೆ ಬಾಬಾ ಅಂತ ಕೇಳಿದ್ದಾರೆ. ಪಾಪ ಜ್ಯೋತಿಯವರು ಫೋನ್ ಕೂಡ ಮಾಡಿದರು, ತಗೊಳಕ್ಕಾಗಲಿಲ್ಲ. ಕೆಲಸದ ಮಧ್ಯೆ ಟೆಕ್ಸ್ಟ್ ಮಾಡಿದೆ ಅವರಿಗೆ. ಪುಸ್ತಕ ಬೇಕಾದಲ್ಲಿ nine eight four double five three four zero three two call ಮಾಡಿ. ಯಾಕಂದರೆ ಕೆಲವೇ ಪುಸ್ತಕಗಳು, ಹದಿನೆಂಟು ಹದಿನಾರು ಪುಸ್ತಕ ಉಳಿದಿದೆ ಅಷ್ಟೇ. ಐದುನೂರ ಹದಿನೈದು ನೋಡೋಣ ಏನು ಹೇಳ್ತಾ ಇದ್ದಾರೆ. You are very fortunate, remember Shri Sai ಅಂತ ಬರ್ತಾ ಇದೆ ಜ್ಯೋತಿಯವರೇ. ನಿಮ್ಮ ಎನಿಮೀಸ್ ನಿಮಗೇನು ಮಾಡೋಕ್ಕಾಗಲ್ಲ, ವರಿ ಮಾಡಬೇಡಿ. ನೆಕ್ಸ್ಟ್ ನಾಗರಾಜ್ ಶಿರಾದಿಂದ ಐದುನೂರು ಕೇಳಿದ್ದಾರೆ, ಫೈವ್ ಹಂಡ್ರೆಡ್ ನಾಗರಾಜ್ ಅವರೇ, ಐದುನೂರು. Shri Sai Baba belongs to all, then how do you ask for success for you alone? Offer coconut and scented stick to agarbatti to Sai Baba, all will wish will be fulfilled. ನೋಡಿ, ಬಾಬಾ ಎಲ್ರಿಗೂ ಇದ್ದಾರೆ, ನಿಮಗೊಂದೇ ಸಪ್ರೇಟ್ ಬಾಬಾ ಇಲ್ಲ. ಆದರೆ ಹಾಗಿದ್ದವಾಗ ಕೂಡ ನಿಮಗೊಬ್ಬರಿಗೆ ಸಕ್ಸಸ್ ಬರಬೇಕು ಅಂತ ಯಾಕೆ ನೀವು ಕೋರ್ಕೊಳ್ತಾ ಇದ್ದೀರಿ ನಾಗರಾಜ್ ಅವರೇ? ಹಾಗೆ ಮಾಡಬೇಡಿ. ಬಾಬನಿಗೆ ತೆಂಗಿನಕಾಯಿ ಕೊಡಿ, ತೆಂಗಿನಕಾಯಿ ಹೊಡೀರಿ, ಆಮೇಲೆ ಅಗರಬತ್ತಿ ಬೆಳಗ್ರಿ ಅಂತ ಹೇಳ್ತಾ ಇದ್ದಾರೆ. ಬಾಬಾನ ವಿಷಯದಿಂದ ನಿಮ್ಮ ವಿಶು ಫುಲ್ಫಿಲ್ ಆಗುತ್ತೆ ಅಂತ ಹೇಳ್ತಾರೆ. ಮುನಿಯಪ್ಪ ಹೊಸಪೇಟೆಯಿಂದ ನೂರ ನಲವತ್ತೊಂದು. ಮುನಿಯಪ್ಪ ಅವರೇ, ನಾಳೆ ನಾಡ್ದು ಹೊಸಪೇಟೆಗೆ ಬರ್ತಾ ಇದ್ದೀನಿ ನಾನು. ನೂರ ನಲವತ್ತೊಂದು ನೋಡೋಣ ಮುನಿಯಪ್ಪ ಅವರೇ, ನಿಮ್ಮ ಲಕ್ ಏನು ಹೇಳ್ತಾ ಇದ್ದಾರೆ ಬಾಬಾ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. Remember Shri Sai, you will surpass all difficulties. ಮುನಿಯಪ್ಪರೇ, ಬಾಬಾನ ಸತತವಾಗಿ ನೆನೆಸ್ತಾ ಅವ್ರು ಜಪ ಮಾಡಬೇಕಂತೆ, ನಿಮ್ಮ ದುಃಖವೆಲ್ಲ ಹೋಗಿ ಯಶಸ್ಸು ನಿಮ್ಮದಾಗತ್ತಂತೆ. ತೇಜಸ್ ಮೈಸೂರಿಂದ ನೂರ ಎಪ್ಪತ್ತೆರಡು, ಒನ್ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ two ಕೇಳ್ತಾ ಇದ್ದಾರೆ. ತೇಜಸ್, ನಿಂದು ಎಕ್ಸಾಮ್ ಇದೆ ಇದೆಯೋ ಅಥವಾ ಇನ್ನೇನೋ ಸಮಸ್ಯೆ ನಿನಗೆ ಗೊತ್ತು. Donate food, your wish will be fulfilled and you will get happiness, get rid of idleness and do not be gloomy ಅಂತ ಬರ್ತಾ ಇದೆ. ನೀವು ಊಟವನ್ನು ಕೊಡಬೇಕಂತೆ ತೇಜಸ್, ಊಟವನ್ನು ಕೊಡಬೇಕಂತೆ. ಆಮೇಲೆ ನಿಮ್ಮ ಮನದಾಸೆಗಳೆಲ್ಲವೂ ಬಾಬಾ ಪೂರ್ತಿ ಮಾಡ್ತಾರಂತೆ, ನಿಮಗೆ ಸಂತೋಷ ಉಂಟಾಗತ್ತಂತೆ. ಆಯ್ತಾ? ಸೋಂಬೇರಿಗಳಾಗಬಾರ್ದಂತೆ. ಗ್ಲೂಮಿನೆಸ್ ಅಂದರೆ ಒಂದು ಅಯ್ಯೋ ನಾನು ಡಲ್ ಆಗಿದ್ದೀನಿ ಅನ್ನೋದನ್ನು ತಲೆಯಿಂದ ತೆಗೆದುಬಿಡಿ. Leave your gloominess and get rid of idleness ಅಂತ ಹೇಳ್ತಾ ಇದ್ದಾರೆ ಬಾಬಾ. ಸೋಮಾರಿತನ ಒಂದು ಜಾಡ್ಯ ಸಾಯಿ ಸಚ್ಚರಿತೆಯಲ್ಲೂ ಹೇಳ್ತಾರೆ ಬಾಬಾ. ಒಬ್ರು ಭಾಳ ಸಾಯಿ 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 ಅಂತ ಇರ್ತಾರೆ ಕೆಲಸ ಕಾರ್ಯಗಳು ಬಿಟ್ಟು. ಬಾಬಾ ಹೇಳೋದು ಒಂದೇ, ನನ್ನನ್ನು ಭಜಿಸಿ, ಫಸ್ಟ್ ಕೆಲಸ ಆಮೇಲೆ ನಾನು ಅಂತ ಅಲ್ವಾ. ಕೆಲವ್ರಿಗೆ ಟೈಮೇ ಆಗೋಲ್ಲ, ಅಂಥ ಟೈಮಲ್ಲಿ ಅವ್ರಿಗೆ ಒಂದು ಸಲ ಸಾಯಿ ಅಂದರೆ ಸಾಕು. ಒಬ್ಬ ಭಕ್ತ ಬಂದು ನೂರು ಸರ್ತಿ ನಮಸ್ಕಾರ ಮಾಡ್ತಾನೆ, ಸೈಡ್ಗೆ ಹಿಂದ್ಗಡೆ ಮುಂದ್ಗಡೆ ಬಾಬಾವನ್ನು ಕರೆದು ಉಗಿತಾರೆ, ಬೈತಾರೆ. ಎಷ್ಟು ಸರ್ತಿ ಮಾಡ್ತೀಯ ನಮಸ್ಕಾರ? ಭಕ್ತಿಯಿಂದ ದೂರದಿಂದ ಒಂದು ನಮಸ್ಕಾರ ಸಾಕು ಅಂತ ಹೇಳ್ತಾರೆ ಬಾಬಾ. ಸಾಯಿ ಸಚ್ಚರಿತೆ ಓದ್ಬಿಡೋದು ಒಂದೇ ಅಷ್ಟೇ ಅಲ್ಲ ಸ್ನೇಹಿತರೆ, ಸಾಯಿ ಸಚ್ಚರಿತೆಯಲ್ಲಿ ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ನಾವು ಗಮನ ಕೊಡಬೇಕು. ಸೊ ಲಾಸ್ಟ್ ಮಾಗಡಿ ರೋಡ್ ಕಿರಣ್ ಅವ್ರು ಕೇಳ್ತಾ ಇದ್ದಾರೆ ನಂಬರ್ ಫೋರ್. ನೋಡೋಣ ನಂಬರ್ ಫೋರ್ ಏನಾಗುತ್ತೆ, ಏನು ಹೇಳ್ತಾ ಇದ್ದಾರೆ ಬಾಬಾ ಅಂತ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. Number four, vice will be covered, virtues will be valued, you may worship Lord Shiva, Lord Dattatreya. ಪಕ್ಕಾ ಬುದ್ಧಿ ಇರೋ ಅವ್ರು ಕವರ್ ಮಾಡ್ತಾರೆ ಬಾಬಾ.
ವರ್ಚ್ಯೂಸ್ ಅಂದರೆ ಉದ್ದೇಶ, ಉದ್ದೇಶ ಇಟ್ಕೊಂಡು ಅವ್ರನ್ನ ವ್ಯಾಲ್ಯೂ ಮಾಡ್ತಾರೆ ಜನಗಳು. ಬಾಬಾನು ಸಹ ಹಾಗೆ. You have wor have to worship Lord Shiva ಅಂತ ಬರ್ತಾ ಇದೆ. ಶಿವ ಮತ್ತು ದತ್ತಾತ್ರೇಯನ ಪಠಿಸಿ ಅಂತ. ಸೊ ನನಗೆ ಮತ್ತೆ ಆಫೀಸ್ ವರ್ಕಲ್ಲಿ ಟೈಮ್ ಆಗ್ತಾಯಿದೆ. ನೆಕ್ಸ್ಟ್ ವೀಕ್ ಮತ್ತೆ ಸಿಗೋಣ ನಿಮಗೆ. ಇವತ್ತು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಸ್ವಲ್ಪ ಅವಸರವಾಗಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಪೂಜಾ ಮುಗಿಸ್ಕೊಂಡು ಮನೆಯಿಂದ ಸಮರ್ಥರ ಪೂಜೆ ಇರುತ್ತೆ, ಅದನ್ನು ಮುಗಿಸ್ಬಿಟ್ಟು ಇದು ಒಂದು ಸಣ್ಣ ಪೂಜೆ ನನಗೆ, ಆದ್ದರಿಂದ ಎಲ್ಲವನ್ನು ಇದು ಮಾಡಿದ್ದೀನಿ. ಹತ್ತೇ ಪ್ರಶ್ನೆ ಯಾಕೆ ತೊಗೊಳ್ತೀರಣ್ಣ ಅಂತ ಕೆಲವರು ಕೇಳ್ತಾ ಇದ್ದಾರೆ. ಕೆಲವರು ಲೈವ್ ಬರ್ರಿ ಅಂತ ಕೇಳ್ತಾ ಇದ್ದಾರೆ. ಯೂಟ್ಯೂಬ್ ಸಂಡೇ ಬರ್ತೀನಿ ಲೈವು, ಅದಕ್ಕೊಂದು ಡೇಟ್ ಇಟ್ಟು ಟೀಸರ್ ಕಳಿಸ್ತೀನಿ. Please take care of your health. ಬಿಸಿಲು ಏರ್ತಾ ಇದೆ, ಪಾನಕ ಮಜ್ಜಿಗೆಗಳು ಜಾಸ್ತಿ ಕುಡೀರಿ. ಶಿವರಾತ್ರಿ ಬಂದರೆ ಶಿವ ಶಿವ ಅನಿಸುತ್ತೆ, ಹಾಂ, ಆಮೇಲೆ ರಾಮನವಮಿ ಬಂದರೆ ರಾಮ ರಾಮ ಅನಿಸುತ್ತೆ. ಸೊ ಅದರಿಂದ ನಾವು ಪ್ರಕೃತಿ ಏನು ಮಾಡೋಕ್ಕಾಗಲ್ಲ, ನಮ್ಮ ನಾವು ಆರೋಗ್ಯವನ್ನು ಕಾಯ್ದುಕೊಳ್ಳೋದು ನಮ್ಮ ಧರ್ಮ. ಸರ್ವೇ ಜನ ಸುಖಿನೋ ಭವಂತು. ಓಂ ಸಾಯಿರಾಮ್.